ಅವರು ಬಿಜೆಪಿ ನಾಯಕರುಗಳನ್ನ ಸರ್ಕಾರವನ್ನ 40% ಸರ್ಕಾರ ಅಂತೇಳಿ ಆರೋಪ ಮಾಡಿ ಪೇ CM ಹಾಗೆ ಹೀಗೆಲ್ಲ ಪ್ರೊಟೆಸ್ಟ್ ಮಾಡಿದ್ರು ಸರ್. ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆನೆ ಈಗ 60% ಸರ್ಕಾರ ಅನ್ನೋ ಥರದಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ. ನೀವು ಅದನ್ನ ಎನ್ಕ್ಯಾಶ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲ ಆಗ್ತಾ ಇದ್ದೀರಿ ಬಿಜೆಪಿ ನಾಯಕರುಗಳು ಅಂತ.
ನೋಡ್ರಿ, ಅವರು ಚುನಾವಣೆ ಸಂದರ್ಭದಲ್ಲಿ 40% ಅಂತೇಳಿ PCM ಅನ್ನು ಮಾಡಿ ಪೋಸ್ಟರ್ ಅಂಟಿಸಿ ಇವೆಲ್ಲ ಮಾಡಿದ್ರು. ಯಾಕಂದ್ರೆ ಆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭ ಜನ ಭಾಳ ಬೇಗ ಕೂಡ ಅದನ್ನು ನಂಬದಂಥ ಪರಿಸ್ಥಿತಿ, ಅದರಿಂದ ನಾವು ಕೂಡ ಸೋಲೋದಕ್ಕೆ ಒಂದು ಕಾರಣ ಆಯಿತು. ಆದರೆ ಇವತ್ತು ವಾಸ್ತವ ನೀವು ಗುತ್ತಿಗೆದಾರರನ್ನು ಕೇಳಿ, ಡೆವಲಪರ್ಸನ್ನು ಕೇಳಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳಿ ನೋಡ್ಕೊಳ್ರಿ. ಇವತ್ತು ಹೇಳ್ತಾರೆ 100 ಪಾಲು BJP ಸರ್ಕಾರನೇ ಉತ್ತಮವಾಗಿ ನಡೀತಾ ಇತ್ತು, ಈ ಸರ್ಕಾರ ತೊಲಗಬೇಕು, ಇದು ಪರ್ಸೆಂಟೇಜ್ ಸರ್ಕಾರ, ಪರ್ಸೆಂಟೇಜ್ ಅಲ್ಲ ಪಾಲುದಾರ ಸರ್ಕಾರ, ಪಾರ್ಟ್ನರ್ಶಿಪ್ಪೇ ಕೇಳುವಂಥ ಒಂದು ಸರ್ಕಾರ ಇದಾಗಿರೋದ್ರಿಂದ ಈ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅಂತಕ್ಕಂಥದ್ದು ಜನಸಾಮಾನ್ಯರು ಮತ್ತು ಬೇರೆ ಬೇರೆಯವರು ಬೆಲೆ ಏರಿಕೆ, ಎಲ್ಲ ಐಟಮ್ಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಇಂಥ ಸರ್ಕಾರ ಇರಬಾರ್ದು ಅಂತೇಳಿ ಜನ ಹೇಳ್ತಾ ಇರೋದು, ನಾವು ಹೇಳ್ತಾ ಇಲ್ಲ. ಜನ ಹೇಳಿರೋದನ್ನು ಇವತ್ತು ನಾವು ರಾಜಕಾರಣಿಗಳಾಗಿ ಇವತ್ತು 60% ಸರ್ಕಾರ ಅಂತೇಳಿ ಹೇಳ್ತಾ ಇದ್ದೀವಿ. ಅದರಲ್ಲಿ ಜನ ಯಾವತ್ತೂ ಸೂಕ್ಷ್ಮವಾಗಿರೋದು ಯಾವಾಗ ಅಂತಂದರೆ ಚುನಾವಣೆ ಸಂದರ್ಭದಲ್ಲಿ. ಇವತ್ತು ಬಸ್ ರೇಟ್ ಆಯಿತು, ಇದನ್ನು ಸ್ಟ್ರೈಕ್ ಮಾಡಿದ್ದು ನೋಡಿದ್ರೆ BJP ಬಿಟ್ಟು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು, ಇದನ್ನು ಸ್ಟ್ರೈಕ್ ಮಾಡಿದ್ದು ನೋಡಿದ್ದೀರಾ ನೀವು? ಚುನಾವಣೆ ಸಂದರ್ಭದಲ್ಲಿ ಜನ ಆಕ್ರೋಶ ಬರ್ತಾರೆ, ಯಾಕಂದರೆ ಹಿಡಿತ ಅವ್ರ ಕೈಲಿ ಇರ್ತದೆ. ಇವತ್ತು ಇನ್ನೂ ಈ ಒಂದು ಮನಗಂಡೆ ಕಾಂಗ್ರೆಸ್ ಸರ್ಕಾರ ಇವತ್ತು ನೀರಿನ ಬೆಲೆ ಜಾಸ್ತಿ ಮಾಡೋಕೆ ಹೊರಟವ್ರೆ, ಈ ಥರ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡ್ತಾರೆ. ಅವ್ರಿಗೆ ಗೊತ್ತು ಜನ ಏನು ಮಾಡೋದಿಲ್ಲ, ಹೆಂಗೂ ನೆಕ್ಸ್ಟ್ ನಾವು ಎಲೆಕ್ಷನಲ್ಲಿ ಗೆಲ್ಲಲ್ಲ, ಏನೇನು ಮಾಡೋಕ್ಕಾಗ್ತದೋ ಎಲ್ಲವನ್ನ ಮಾಡಿ ಮುಗಿಸೋಣ ಅಂತಕ್ಕಂಥ ತೀರ್ಮಾನವನ್ನು ಅವ್ರು ಈಗಾಗಲೇ ತಗೊಂಡಿದ್ದಾರೆ. ಇದು ನಾವಂತೂ ವಿರೋಧ ಪಕ್ಷವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಯುವ ಮೋರ್ಚಾದವ್ರು ಹೋರಾಟ ಮಾಡವ್ರೆ, ಸರ್ಕಾರದ ಗಮನವನ್ನು ಸೆಳೆದವ್ರೆ, ಸಾರ್ವಜನಿಕರ ಗಮನವನ್ನು ಸೆಳೆದವ್ರೆ. ಆದರೂ ಕೂಡ ಇದೊಂಥರ ಲಜ್ಜೆಗೆಟ್ಟ ಸರ್ಕಾರ ಇದು, ಮಾನ್ಯ ಮರ್ಯಾದೆ ಇಲ್ಲದಿರ್ತಕ್ಕಂಥ ಸರ್ಕಾರ. ಏನು ಹೇಳಿದ್ರು ಕೂಡ ಮುಖ ಒರೆಸ್ಕೊಂಡು ಮತ್ತೆ ಅವ್ರು ಮಾಡೋವಂಥ ಕೆಲಸ ಮಾಡ್ತಾವ್ರೆ. ಬಂಡಿಡ್ದೋಗೈತೆ ಈ ಸರ್ಕಾರ. ಈ ಸರ್ಕಾರವನ್ನು ಬದಲಾವಣೆ ಮಾಡೋದೇ ದಾರಿ.
ಈಗ ನೀವು BDA ಇದ್ದವರು ಸರ್, ಮತ್ತೆ ಅಭಿವೃದ್ಧಿ ಶುಲ್ಕನ ಜಾಸ್ತಿ ಮಾಡ್ತಾ ಇದ್ದಾರೆ, ಅದೆಲ್ಲೋ ಒಂದ್ ಕಡೆ ಹೊರೆ ಆಗ್ತಾ ಇದೆ ಅನ್ನೋ ಥರದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ ಶಿವರಾಮ್ ಕಾರಂತ ಬಡಾವಣೆ ಅಭಿವೃದ್ಧಿಯಲ್ಲಿ.
ಇಲ್ಲ, ಅಭಿವೃದ್ಧಿ ಶುಲ್ಕ ಏನು ಅಂತಂದರೆ ಅದಕ್ಕೊಂದು ಮಾನದಂಡವನ್ನು BDAನಲ್ಲಿ ಫಿಕ್ಸ್ ಮಾಡವ್ರೆ, ಹಿಂದೆನೇ ಮಾಡಿದ್ದು, ನಾವು ಮಾಡಿದ್ದಲ್ಲ ಅದು. ಆ ಮಾನದಂಡದ ಮೇಲೇ ಕೆಂಪೇಗೌಡ ಲೇಔಟ್ ಇರ್ಬೋದು, ಅರ್ಕಾವತಿ ಇರ್ಬೋದು, ಶಿವರಾಮ್ ಕಾರಂತ್ ಲೇಔಟಲ್ಲಿ ಇರ್ಬೋದು, ಮಾಡಿರ್ಬೋದು. ಕೆಲವು ಕಡೆ ಶಿವರಾಮ್ ಕಾರಂತ್ ಲೇಔಟಲ್ಲಿ ತಾರತಮ್ಯ ಆಗಿದೆ. ಅಂದರೆ ಗೈಡೆನ್ಸ್ ವ್ಯಾಲ್ಯೂ ಕಡಿಮೆ ಇದ್ದರೂ ಡೆವಲಪ್ಮೆಂಟ್ ಕಾಸ್ಟ್ ಜಾಸ್ತಿ ಮಾಡವ್ರೆ. ಅದನ್ನು ಈಗಾಗಲೇ BDA ಅಧ್ಯಕ್ಷರಿಗೆ, ಕಮಿಷನರ್ ಗಮನಕ್ಕೆ ತಂದಿದ್ದೀನಿ. ಅದನ್ನು ಸರಿ ಮಾಡೋವಂಥ ಕೆಲಸನ ಅವ್ರು ಮಾಡ್ತಾರೆ.
Okay, thank you.